ನಮಸ್ಕಾರ ವೀಕ್ಷಕರೇ, ಜೈ ವೀರಭದ್ರೇಶ್ವರ. ವೀಕ್ಷಕರೇ, ಈ ದಿನ ನಾನು ಶ್ರೀಶೈಲ ಪುಣ್ಯಕ್ಷೇತ್ರದಲ್ಲಿ ನೆಲೆಸಿರುವಂತಹ ಪ್ರಾಚೀನ ಪಂಚಮಠಗಳಲ್ಲಿ ಒಂದಾದಂತಹ ವಿಭೂತಿ ಮಠಕ್ಕೆ ಬಂದಿದ್ದೇನೆ. ಇಲ್ಲಿ ಬ್ಯಾಕ್ ಸೈಡ್ ನಮಗೆ ವಿಭೂತಿ ಮಠ ಸಿಗುತ್ತೆ. ಇಲ್ಲಿ ಒಳಗಡೆ ಹೋಗಿ ಸ್ವಾಮಿಯವರ ದರ್ಶನ ಪಡ್ಕೊಂಡು ಇಲ್ಲಿನ ಮಾಹಿತಿಗಳನ್ನು ತಿಳ್ಕೊಳ್ಳೋಣ ಬನ್ನಿ.
ವೀಕ್ಷಕರೇ, ಶ್ರೀಶೈಲದಲ್ಲಿರುವ ಪ್ರಮುಖ ಪಂಚಮಠಗಳಲ್ಲಿ ಈ ವಿಭೂತಿ ಮಠವೂ ಒಂದು. ಈ ಮಠವು ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿಯವರ ಪ್ರಧಾನ ದೇವಾಲಯಕ್ಕೆ ಒಂದು ಕಿಲೋಮೀಟರ್ ದೂರದಲ್ಲಿರುತ್ತದೆ. ಇಲ್ಲಿ ನಮಗೆ ಸುಮಾರು ಜನ ಸಾಧಕರು ಸಾಧನೆಯನ್ನು ಮಾಡ್ತಾ ಇರ್ತಾರೆ. ಧ್ಯಾನವನ್ನು ಮಾಡಲು ತುಂಬ ಅನುಕೂಲವಾದಂತಹ ಪುರಾತನ ಮಠವೆಂದು ಹೇಳ್ತಾ ಇರ್ತಾರೆ. ಈ ಮಠವು ಶಿಥಿಲಾವಸ್ಥೆಯಲ್ಲಿ ಇದ್ದ ಕಾರಣ ಶ್ರೀಶೈಲದ ದೇವಾಲಯದವರು ಈ ಮಠವನ್ನು ಮತ್ತೆ ಜೀರ್ಣೋದ್ಧಾರವನ್ನು ಮಾಡಲು ಮುಂದಾಗಿರುತ್ತಾರೆ. ಹಾಗಾಗಿ ಇನ್ನೂ ಇಲ್ಲಿ ಈ ಮಠದಲ್ಲಿ ಕೆಲಸಗಳು ನಡೀತಾ ಇರುತ್ತೆ. ಹಾಗೂ ಮಠದ ಒಳಗೆ ವಿಗ್ರಹ ಪ್ರತಿಷ್ಠಾಪನೆಯೂ ಸಹ ಇನ್ನೂ ಆಗಿರೋದಿಲ್ಲ. ಅಂದರೆ ಇದು ತುಂಬ ಪುರಾತನವಾದ ಮಠವು. ಆದರೆ ವಿಗ್ರಹಗಳನ್ನು ಮಠವನ್ನು ಸರಿ ಮಾಡಲು ಬೇರೆ ಕಡೆಗೆ ಇಟ್ಟಿರ್ತಾರೆ. ನಾನು ಮತ್ತೆ ಇನ್ನೊಂದು ಬಾರಿ ಶ್ರೀಶೈಲಕ್ಕೆ ಬಂದಾಗ ಪೂರ್ತಿ ಈ ಮಠದ ಮಾಹಿತಿಗಳೊಂದಿಗೆ ಇನ್ನೊಂದು ವಿಡಿಯೋವನ್ನು ನಿಮಗಾಗಿ ಮಾಡಿಕೊಡ್ತೀನಿ ವೀಕ್ಷಕರೇ. ನೀವ್ಯಾರಾದರೂ ಶ್ರೀಶೈಲಕ್ಕೆ ಬಂದರೆ ತಪ್ಪದೆ ಈ ಪಂಚಮಠಗಳಲ್ಲಿ ಒಂದಾದಂತಹ ವಿಭೂತಿ ಮಠವನ್ನು ದರ್ಶನಕ್ಕೆ ಬರುವುದು ಮಾತ್ರ ಮರಿಬೇಡಿ.